ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ಒಂದು ವಿಶೇಷವಾದ ಪುಟ್ಟ ತಾಂತ್ರಿಕ ಪ್ರಯೋಗನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂತ ಅಂದರೆ ಸ್ನೇಹಿತರೆ, ವಿಶೇಷವಾಗಿ ಯಾರಿಗೆ ಮದುವೆ ಅನ್ನೋದು ಆಗ್ತಾ ಇಲ್ಲ ಅಂಥವರು ಈ ಪುಟ್ಟ ಪ್ರಯತ್ನನ ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಮದುವೆ ಆಗೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಯಾಕಂದರೆ ಕೆಲವೊಬ್ಬರು ವಿವಾಹ ಜಾತಕ ದೋಷಗಳಲ್ಲಿ ಕದಲಿ ದೋಷಗಳು, ಕುಂಭ ದೋಷಗಳು ಇರುತ್ತೆ. ಅದಿದ್ದಾಗ ಏನಾಗುತ್ತೆ ಅಂದರೆ ಗಂಡಲ್ಲಿ ಏನಾದ್ರೂ ಕದಲಿ ವಿವಾಹ ಅಂದರೆ ಅವರಿಗೆ ಎರಡು ಮದುವೆ ಆಗೋ ಯೋಗ ಅಂಥದ್ದಿದ್ದು, ಅಥವಾ ಜಾತಕದಲ್ಲಿ ಏನಾದರೂ ದೋಷಗಳಿದ್ದು ಗ್ರಹಗತಿಗಳಿಂದ ಅವರಿಗೆ ಮದುವೆ ಆಗಿದ್ದು ಮೊದಲನೇ ಮದುವೆ ಆಗಿದ್ದರು ಅವರ ಹೆಂಡತಿ ಬಿಟ್ಟೋಗೋವಂಥದ್ದು, ಡೈವರ್ಸ್ ಆಗುವಂಥದ್ದು, ಅಥವಾ ಸತ್ತೋಗೋವಂಥದ್ದು ಕೂಡ ಆಗಿರುವಂಥವ್ರು ಕೂಡ ಇರ್ತಾರೆ. ಅಂಥವ್ರು ಕೂಡ ಮದುವೆಗೆ ಇನ್ನೊಂದು ಸರಿ ಪ್ರಯತ್ನ ಪಡೋವಂಥವ್ರು ಈ ಪುಟ್ಟ ತಂತ್ರಿಕ ಪ್ರಯೋಗನ ಮಾಡ್ಕೊಬೋದು. ಅದರಲ್ಲೂ ಕುಂಭ ವಿವಾಹ ಅಂದರೆ ಎಷ್ಟೋ ಹೆಣ್ಮಕ್ಳಿಗೆ ಮದುವೆ ಅಂತ ಆಗಿರುತ್ತೆ, ಆದರೆ ದಾಂಪತ್ಯದಲ್ಲಿ ಸುಖ ಇರೋದಿಲ್ಲ, ಗಂಡ ಬೇಗ ಸತ್ತೋಗೋವಂಥದ್ದಿರ್ಬೋದು, ಅಥವಾ ಅವರ ದಾಂಪತ್ಯದಲ್ಲಿ ಬಿರುಕು ಬಿಟ್ಟು ಡೈವರ್ಸ್ ಆಗೋವಂಥದ್ದಿರ್ಬೋದು, ಅಥವಾ ಹೊಸದಾಗಿ ಮದುವೆ ಆಗಬೇಕು ಅಂತ ಬಯಸ್ತಾ ಇದ್ರು ಅವರು ಕುಜ ದೋಷಗಳಿದ್ದು, ಅಂಗಾರಕ ದೋಷಗಳಿದ್ರು, ಅಥವಾ ಮಂಗಳ ದೋಷಗಳಿದ್ರು ಅವ್ರಿಗೆ ಮದುವೆಗಳು ಯೋಗ ಏನು ಮಾಡಿದ್ರು ಪ್ರಯೋಗ ಮಾಡಿದ್ರು ಅದು ಮದುವೆ ಆಗ್ತಾ ಇರಲ್ಲ. ಅಂಥದಕ್ಕೆ ನೀವು ಈ ಮಂಗಳವಾರದ ಸಮಯಗಳಲ್ಲಿ ಇದನ್ನು ಖಂಡಿತವಾಗ್ಲೂ ಈ ಪ್ರಯೋಗನ ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಮದುವೆ ಅನ್ನೋದು ಆಗುತ್ತೆ. ಅಕಸ್ಮಾತು ತಂದೆ ತಾಯಿಗಳು ಮಕ್ಕಳ ಪರವಾಗಿ ತಂದೆ ತಾಯಿಗಳು ಕೂಡ ಈ ತಾಂತ್ರಿಕ ಪ್ರಯೋಗನ ಮಾಡ್ಬೋದು, ಅಥವಾ ಅಣ್ಣ ತಮ್ಮಂದರು ಮಾಡ್ಬೋದು, ಅಕ್ಕ ತಂಗಿಯರು ಮಾಡ್ಬೋದು, ಯಾರು ಒಟ್ಟಿನಲ್ಲಿ ಸ್ನೇಹಿತರು ಕೂಡ ಮಾಡ್ಬೋದು. ಯಾರಿಗೆ ಮದುವೆ ಆಗಬೇಕು ಅಂತ ನೀವು ಬಯಸ್ತಾ ಇದ್ದೀರೋ ಅಂಥವರ ನಕ್ಷತ್ರ ಮತ್ತು ಅವರ ರಾಶಿ, ಗೋತ್ರ, ಅವರ ಹೆಸರು ಎಲ್ಲನೂ ಹೇಳ್ಬಿಟ್ಟು ನೀವು ಇದನ್ನು ಒಂದು ಅರಳಿ ಮರದ ಕೆಳಗಡೆ ನೀವು ಇದನ್ನು ಹೋಗಿ ನಾನು ಹೇಳೋ ಅಂಥ ವಸ್ತುಗಳನ್ನ ನೀವು ಇಟ್ಟು ಬಂದಿದ್ದೆ ಆದರೆ ನಮಸ್ಕಾರ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ವಿಷ್ಣು ದೇವರು ಮತ್ತು ಬ್ರಹ್ಮದೇವರು ಮತ್ತು ಶಿವದೇವರನ್ನ ನೀವು ಕೇಳಿಕೊಂಡು ಬರೋದ್ರಿಂದ ಆದಷ್ಟು ಬೇಗ ಮದುವೆ ಅನ್ನೋದು ಆಗುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋವಂಥದ್ದು ಬಾಳೆಯ ದಿಂಡು, ಅಂದರೆ ಬಾಳೆಯ ಕಂದನ್ನ ನೀವು ತಗೊಬೇಕಾಗುತ್ತೆ.
ಆ ಬಾಳೆಯ ದಿಂಡಿನ ಕಂದಿನ ಒಳಗಡೆ ಒಂದು ವೈಟು ಲಾಸ್ಟಲ್ಲಿ ಒಂದು ದಪ್ಪದ ವೈಟದು ಬಾಳೆಯ ಕಂದು ಸಿಗುತ್ತೆ. ಆ ಬಾಳೆಯ ಕಂದನ್ನು ನೀವು ತಗೊಂಡು ಅದನ್ನು ನೀವು ಒಂಬತ್ತು ತುಂಡುಗಳಾಗಿ ಅದನ್ನು ಕತ್ತರಿಸ್ಕೊಬೇಕಾಗುತ್ತೆ. ಆ ಒಂಬತ್ತು ತುಂಡುಗಳ ಮೇಲೆ ಒಂಬತ್ತು ಅರಿಶಿಣದ ಗೋಟುಗಳನ್ನು ನೀವು ಒಂದೊಂದನ್ನು ನೀವು ಇಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಬಾಳೆಯ ಎಲೆಯ ಮೇಲೆ, ಅಂದರೆ ಕದಲಿ ವಿವಾಹ ದೋಷ ಇರೋ ಅಂಥವ್ರಿಗೆ ಅಥವಾ ಕುಂಭದೋಷ ಇರೋರು, ಅದು ಗಂಡೇ ಆಗಿರ್ಬೋದು ಹೆಣ್ಣೆ ಆಗಿರ್ಬೋದು, ಅದನ್ನು ನಾವು ಈ ಬಾಳೆ ಕಂಬನ ನಾವು ಕದಲಿ ಅಂತ ಕರಿತೀವಿ. ಆ ಒಂದು ಉದ್ದೇಶಕ್ಕೋಸ್ಕರ ನಮ್ಮಲ್ಲಿ ಏನಾದರೂ ದೋಷಗಳಿದ್ದರೆ ಹೋಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಲಕ್ಷ್ಮಿಯ ಸ್ವರೂಪ ಇರುವಂಥ ಅರಿಶಿಣ, ಅಂದರೆ ಗುರು ಬಂದು ಅರಿಶಿಣ ಗೋಟು ಆಗಿರುತ್ತೆ. ಆ ಗುರುದೋಷಗಳಿದ್ದರೆ ಅದೆಲ್ಲ ಹೋಗಬೇಕು ಅಂತ ಈ ಪುಟ್ಟು ತಂತ್ರನ ನೀವು ಮಾಡ್ಕೊಬೇಕಾಗುತ್ತೆ. ಆ ಬಾಳೆಯ ದಿಂಡುಗಳನ್ನ ಒಂದು ಬಾಳೆ ಎಲೆ ತಗೊಂಡು ಆ ಬಾಳೆ ಎಲೆ ಮೇಲೆ ಆ ಬಾಳೆಯ ದಿಂಡಿನಿಂದ ಈ ಒಂಬತ್ತು ತುಂಡುಗಳಾಗಿ ಅದು ರೌಂಡ್ ರೌಂಡಾಗಿ ನೀವು ಕತ್ತರಿಸ್ಕೊಂಡು ಅದರ ಮೇಲೆ ನೀವು ಏನು ಮಾಡಬೇಕು ಅಂದರೆ ಅರಿಶಿಣದ ಗೋಟು ಇರುತ್ತಲ್ಲ, ಒಂದೊಂದು ಅರಿಶಿಣದ ಗೋಟುಗಳನ್ನ ಒಂಬತ್ತನ್ನ ಅದರ ಮೇಲೆ ಇಟ್ಟು ಅದನ್ನು ನೀವು ಒಂದು ಫುಲ್ಲು ಹಾಕಾದ್ಮೇಲೆ ಒಂದು ದಾರದಿಂದ, ಹಳದಿ ದಾರದಿಂದ ಅದನ್ನು ಸು ಸುತ್ತಬಿಟ್ಟು ದೇವಸ್ಥಾನದ ಹತ್ರ ಇರೋಂಥ ಯಾವುದಾದ್ರೂ ಒಂದು ಅರಳಿ ಮರದ ಹತ್ರ ಹೋಗಿ ಅದನ್ನು ಇಟ್ಟು ಬಂದು ಸಂಕಲ್ಪ ಮಾಡಿಕೊಂಡು ಅಲ್ಲಿ ಕೇಳ್ಕೊಬೇಕು, ವಿಷ್ಣು ದೇವರನ್ನ, ನಮ್ಮ ಮಗಳಿಗೆ ವಿವಾಹ ಆಗ್ತಾ ಇಲ್ಲ, ನಮ್ಮ ಮಗನಿಗೆ ವಿವಾಹ ಆಗ್ತಾ ಇಲ್ಲ, ಅಕಸ್ಮಾತ್ ವಿವಾಹ ಆಗಿ ಡೈವರ್ಸ್ ಆಗಿದೆ, ಮತ್ತೊಂದು ಮದುವೆನ ಮಾಡಬೇಕು ಅಂತ ಬಯಸ್ತಾ ಇದ್ದೀವಿ, ಆದರೂ ಮದುವೆ ಆಗ್ತಾ ಇಲ್ಲ, ಯಾವುದೋ ಒಂದು ಕಾರಣಗಳಿಂದ ಇದೆಲ್ಲ ನಿಂತು ಹೋಗ್ತಾ ಇದೆ, ಆದಷ್ಟು ಬೇಗ ಅತಿ ಶೀಘ್ರವಾಗಿ ನಮ್ಮ ಮಗಳಿಗೋ ಮಗನಿಗೋ ಅಥವಾ ನಮ್ಮ ಅಣ್ಣನಿಗೋ ತಮ್ಮನಿಗೋ ಅಥವಾ ನಮ್ಮ ಅತ್ತಿಗೆಗೋ ಯಾರೋ ಒಬ್ಬರ ಸಂಬಂಧಿಕರಿಗೆ ಮದುವೆ ಆಗಬೇಕು ಅಂತ ಬಯಸ್ತಾ ಇರುವಂಥವ್ರು ಅವರ ನಕ್ಷತ್ರ ಗೋತ್ರಗಳನ್ನೆಲ್ಲ ಹೇಳಿ ನೀವು ಅರಳಿ ಮರದ ಕೆಳಗಡೆ ಇದನ್ನು ಇಟ್ಟು ಪ್ರಾರ್ಥನೆ ಮಾಡಿ ಬಂದಿದ್ದೆ ಆದರೆ ಇದನ್ನು ನೀವು ಮಂಗಳವಾರದ ಸಮಯಗಳಲ್ಲಿ ಮಾತ್ರ ಮಾಡಬೇಕಾಗುತ್ತೆ. ಈ ಮಂಗಳವಾರ ನಿಮಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಮುಂದಿನ ಮಂಗಳವಾರ ಮಾಡ್ಕೊಬೋದು, ಅಥವಾ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಒಂದು ಎರಡು ಮಂಗಳವಾರ, ಮೂರು ಮಂಗಳವಾರ ಅಥವಾ ಒಂದು ನಾಲ್ಕು ಮಂಗಳವಾರ ಇಟ್ಟು ಬಂದರೆ ಸಾಕು. ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಮದುವೆ ಆಗೋಂಥ ಯೋಗ ಕೂಡಿ ಬರುತ್ತೆ. ಇದೊಂದು ಸರಿ ನೀವು ಟ್ರೈ ಮಾಡಿ ನೋಡಿ. ಅಕಸ್ಮಾತು ಆದರೆ ಅಂದರೆ ಇಲ್ಲಿ ನಮಗೆ ಯಾವುದೇ ರೀತಿಯ ಹಣಕಾಸು, ದುಡ್ಡು ಕಾಸು ಏನೂ ಖರ್ಚು ಮಾಡಬೇಕಾಗಿಲ್ಲ. ಒಂದು ನಂಬಿಕೆಗಳ ಆಧಾರದ ಮೇಲೆ ನಾವು ಹೇಳ್ಕೊಡೋ ಅಂಥದ್ದು. ಆ ನಂಬಿಕೆಯಿಂದ ನಾವು ಮಾಡಿಕೊಂಡಾಗ ಖಂಡಿತವಾಗ್ಲೂ ನಮಗೆ ಒಳ್ಳೇದಾಗ್ಬೋದು ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.